ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಈ ವಿಡಿಯೋವನ್ನು ನೋಡುವ ಪ್ರತಿಯೊಬ್ಬರಿಗೂ ಸರಸ್ವತಿಯ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಒಂದು ಸಾಮಾನ್ಯ ಹಬ್ಬವಲ್ಲ, ಇದೊಂದು ವಿದ್ಯೆಯ ಹಬ್ಬ, ಜ್ಞಾನದ ಹಬ್ಬ, ಕಲೆಯ ಹಬ್ಬ, ಹಾಗೆ ವಸಂತ ಋತುವಿನ ಶುಭಾರಂಭ. ಹೌದು ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ವಸಂತ ಪಂಚಮಿ ಸರಸ್ವತಿ ಜಯಂತಿ ಎರಡು ಸಾವಿರದ ಇಪ್ಪತ್ತಾರರ ಬಗ್ಗೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಶೇಷವಾಗಿ ಮಕ್ಕಳಿರುವ ಪಾಲಕರು, ವಿದ್ಯಾರ್ಥಿಗಳು, ಕಲಾವಿದರು ಈ ವಿಡಿಯೋವನ್ನು ತಪ್ಪದೇ ನೋಡಬೇಕು. ಸ್ನೇಹಿತರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿ ಹಬ್ಬಕ್ಕೂ ಕೂಡ ಒಂದು ಆಳವಾದ ಅರ್ಥ ಇದೆ. ವಸಂತ ಪಂಚಮಿ ಅಂತ ಅಂದರೆ ವಸಂತ ಋತುವಿನ ಆರಂಭ, ಪ್ರಕೃತಿಯಲ್ಲಿ ಹೊಸ ಚೈತನ್ಯ, ಹೂವುಗಳು ಅರಳುವ ಸಮಯ, ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಹುಟ್ಟುವ ಸಮಯ. ಈ ದಿನವನ್ನೇ ಸರಸ್ವತಿ ಜಯಂತಿ ಅಂತ ಕರೆಯಲಾಗತ್ತೆ. ಅಂದರೆ ವಿದ್ಯೆ, ಜ್ಞಾನ, ವಾಣಿ, ಸಂಗೀತ, ಕಲೆಗಳ ಅಧಿದೇವತೆ ಸರಸ್ವತಿ ದೇವಿಯ ಜನ್ಮದಿನ. ಹೀಗಾಗಿ ಈ ದಿನ ಓದು, ಬರಹ, ವಿದ್ಯಾಭ್ಯಾಸ, ಕಲಾಭ್ಯಾಸ ಎಲ್ಲಕ್ಕೂ ಕೂಡ ಅತ್ಯಂತ ಪವಿತ್ರ ದಿನ ಅಂತಲೇ ಹೇಳ್ಬಹುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಸಂತ ಪಂಚಮಿ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದಂದು ಬಂದಿದೆ. ಶುಕ್ರವಾರ ಅನ್ನೋದೇ ಸರಸ್ವತಿ ದೇವಿಗೆ ಇಷ್ಟವಾದ ದಿನ. ಹೀಗಾಗಿ ಈ ವರ್ಷದ ವಸಂತ ಪಂಚಮಿ ಇನ್ನೂ ಹೆಚ್ಚು ಫಲಪ್ರದ ಅಂತ ಶಾಸ್ತ್ರಗಳು ಹೇಳ್ತವೆ. ವಸಂತ ಪಂಚಮಿ ಶುಕ್ರವಾರ ಸಂಪೂರ್ಣವಾಗಿ ಇರೋದ್ರಿಂದ ಹಬ್ಬ ಇದ್ರೂ ಕೂಡ ಶುಭ ಸಮಯ ತಿಳಿದುಕೊಂಡು ಮಾಡಿದ್ರೆ ಫಲ ಇನ್ನಷ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನದ ಅತ್ಯಂತ ಶುಭ ಕಾಲ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ಮಕ್ಕಳಿಗೆ ಮೊದಲ ಅಕ್ಷರ ಬರೆಯಿಸಬೇಕು. ಪುಸ್ತಕ, ಪೆನ್ನು ಕೈಗೆ ಕೊಡಬಹುದು. ಅಕ್ಷರ ಅಭ್ಯಾಸವನ್ನು ಮಾಡಿಸಬಹುದು, ವಿದ್ಯಾರಂಭ ಮಾಡಬಹುದು. ಇದನ್ನೇ ವಿದ್ಯಾರಂಭ ಸಂಸ್ಕಾರ ಅಂತ ಕರೀತಾರೆ. ಹಾಗಾದರೆ ಮಕ್ಕಳ ವಿದ್ಯಾರಂಭ ಯಾಕೆ ಈ ದಿನ ಮಾಡಬೇಕು ಅಂತ? ಮಕ್ಕಳ ಜೀವನದಲ್ಲಿ ಮೊದಲ ಅಕ್ಷರ ಅನ್ನೋದು ಒಂದು ಪವಿತ್ರ ಕ್ಷಣ. ಆ ಮೊದಲ ಅಕ್ಷರಕ್ಕೆ ಸರಸ್ವತಿ ದೇವಿಯ ಕೃಪೆ ಇದ್ದರೆ ಆ ಮಗು ಜೀವನ ಪೂರ್ತಿ ವಿದ್ಯೆಯಲ್ಲಿ ಬೆಳೆಯುತ್ತೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ವಸಂತ ಪಂಚಮಿಯಂದು ಮಕ್ಕಳಿಗೆ ಓಂ ಅ ಕ ಈ ರೀತಿಯಲ್ಲಿ ಮೊದಲ ಅಕ್ಷರ ಬರೆಯಿಸುವ ಸಂಪ್ರದಾಯ ಇದೆ. ಹಾಗಾದರೆ ಈ ದಿನ ಯಾವ ಯಾವ ಕಾರ್ಯಗಳು ಶುಭ ಫಲವನ್ನು ಕೊಡುತ್ತವೆ ಅಂತ ಹೇಳೋದಾದರೆ, ಸರಸ್ವತಿ ಪೂಜೆ, ಓದು ಬರಹ ಆರಂಭ, ಕಲಾಭ್ಯಾಸ ಆರಂಭ, ಹೊಸ ವ್ಯವಹಾರ ಆರಂಭ, ಗೃಹ ಪ್ರವೇಶ, ಅನ್ನಪ್ರಾಶನ ಇವೆಲ್ಲವೂ ಕೂಡ ಶುಭ ಮತ್ತು ಫಲಪ್ರದ ಕಾರ್ಯಗಳು ಅಂತ ಹೇಳಲಾಗಿದೆ. ಆದರೆ ಸ್ನೇಹಿತರೆ, ನಿಮ್ಮ ಕುಟುಂಬದ ಸಂಪ್ರದಾಯ, ಪಂಚಾಂಗ ಮತ್ತು ಪುರೋಹಿತರ ಸಲಹೆಯನ್ನು ಪಡೆದು ಆಚರಣೆ ಮಾಡುವುದು ಅತ್ಯುತ್ತಮ ಅಂತ ಹೇಳಲಾಗಿದೆ.
ನೀವು ಮನೆಯಲ್ಲಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೇಗೆ ಮಾಡಬೇಕು ಅಂತ ಒಂದು ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಗೆ ಉತ್ತರ, ಮೊದಲು ದೇವಿಗೆ ಆಸನವನ್ನು ಅರ್ಪಿಸಿ, ದೇವಿಯ ವಿಗ್ರಹವನ್ನು ತೊಳೆಯಲು ನೀರು, ಅರ್ಘ್ಯ, ಆಚಮನೀಯ, ನಂತರ ಸ್ನಾನ. ಇನ್ನು ಪಂಚಾಮೃತ ಅಭಿಷೇಕ ಅರ್ಥಸಹಿತವಾಗಿ ನಾವು ಮಾಡಬೇಕು ಅಂತಂದರೆ ಪಂಚಾಮೃತದಲ್ಲಿ ಬಳಸುವಂತಹ ಯ ಪದಾರ್ಥಗಳ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಹೀಗೆ ಇದೆ. ಹಸುವಿನ ಹಾಲು ಅಂತಂದರೆ ಶುದ್ಧತೆಯ ಸಂಕೇತ, ಮೊಸರನ್ನು ಯೂಸ್ ಮಾಡ್ತೀವಿ, ಅದು ಶಾಂತಿಯ ಸಂಕೇತ. ಜೇನುತುಪ್ಪ ಯೂಸ್ ಮಾಡ್ತೀವಿ, ಅದೊಂದು ಮಧುರತೆಯ ಸಂಕೇತ. ತುಪ್ಪ ಯೂಸ್ ಮಾಡ್ತೀವಿ, ಒಂದು ತೇಜಸ್ಸಿನ ಸಂಕೇತ. ಹಾಗೆ ಬೆಲ್ಲ ಯೂಸ್ ಮಾಡ್ತೀವಿ, ಅದು ಸಿಹಿತನದ ಸಂಕೇತ. ಇವೆಲ್ಲವೂ ಕೂಡ ಜೀವನದಲ್ಲಿ ಬೇಕಾದ ಗುಣಗಳನ್ನು ಸೂಚಿಸುತ್ತವೆ. ಶುದ್ಧೋದಕ ಸ್ನಾನ, ಅಭಿಷೇಕದ ನಂತರ ಗಂಗಾಜಲ ಅಥವಾ ಶುದ್ಧ ನೀರಿಂದ ಶುದ್ಧೋದಕ ಸ್ನಾನ, ನಂತರ ಗಂಧ ಅಥವಾ ಸುಗಂಧ ಸ್ನಾನ, ಅಲಂಕಾರ ಮತ್ತು ಅರ್ಪಣೆ, ನಂತರ ದೇವಿಗೆ ಹಳದಿ ಬಟ್ಟೆ, ಚಂದನ, ಅರಿಶಿನ, ಕುಂಕುಮ, ಸಿಂಧೂರ, ಆಭರಣ, ಹೂವುಗಳು, ದೀಪ, ಧೂಪ, ನೈವೇದ್ಯ ಇವೆಲ್ಲವನ್ನು ಕೂಡ ಅರ್ಪಿಸಬೇಕಾಗತ್ತೆ. ಪೂಜೆಯ ಅಂತಿಮ ಕ್ರಮವಾಗಿ ತಾಂಬೂಲವನ್ನು ಅರ್ಪಿಸಿ, ಆರತಿಯನ್ನು ಮಾಡಿ, ಪುಷ್ಪಾಂಜಲಿಯನ್ನು ಸಲ್ಲಿಸಿ, ಪ್ರದಕ್ಷಿಣೆ ಹಾಕಿ ತಲೆಬಾಗಿ ನಮಸ್ಕಾರ ಮಾಡಬೇಕಾಗತ್ತೆ. ಇದರಿಂದ ಸರಸ್ವತಿಯ ಪೂಜೆ ಸಂಪೂರ್ಣವಾಗತ್ತೆ ಅಂತಲೇ ಹೇಳಬಹುದು. ಇನ್ನು ಸರಸ್ವತಿ ದೇವಿಯ ಪೂಜೆಗೆ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು? ನೀವು ಹಿಂದಿನ ದಿನವೇ ಸಿದ್ಧತೆ ಮಾಡ್ಕೋತೀರಾ ಅಥವಾ ಯಾವ ವಸ್ತುಗಳು ನಿಮ್ಮ ಮನೆಯಲ್ಲಿದೆ ಯಾವುದಿಲ್ಲ ಅಂತ ನೋಡ್ಕೊಳ್ತೀರಾ ಅಂತಂದರೆ ಇಷ್ಟು ಸಾಮಗ್ರಿಗಳು ಬೇಕಾಗತ್ತೆ. ಮೊದಲನೇದಾಗಿ ಸರಸ್ವತಿಯ ವಿಗ್ರಹ ಇದ್ದರೂ ಸರಿ ಅಥವಾ ಒಂದು ಫೋಟೋ ಇದ್ದರೂ ಸರಿ, ಲವಂಗ, ವಿಳ್ಯದೆಲೆ, ತುಳಸಿ ಎಲೆ, ಸಿಂಧೂರ, ಮಾವಿನ ಎಲೆ, ತುಪ್ಪದ ದೀಪ, ಧೂಪ, ಅರಿಶಿನ, ಕುಂಕುಮ, ನೀರಿನ ಪಾತ್ರೆ, ಹಳದಿ ಬಟ್ಟೆ, ಹಳದಿ ಹೂವುಗಳು ಮತ್ತು ಮಾಲೆಗಳು. ನೈವೇದ್ಯಕ್ಕೆ ನೀವು ಹಳದಿ ಅಕ್ಕಿಯನ್ನು ಅಂದರೆ ಅಕ್ಷತೆಯನ್ನು ಇಡಬಹುದು. ಇನ್ನು ಬೂಂದಿ ಲಡ್ಡನ್ನ ಸಹ ನೀವು ಇಡಬಹುದು. ಕಡುಬು ಮಾಡಿ ಸಹ ಸರಸ್ವತಿ ದೇವಿಗೆ ಅರ್ಪಣೆ ಮಾಡಬಹುದು. ಇವ್ಯಾವುದೂ ಇಲ್ಲ ಅಂತಂದರೆ ಬಿಳಿ ಪಾಯಸವನ್ನು ಮಾಡಬೇಕಾಗತ್ತೆ. ಹಾಗಾದರೆ ಸರಸ್ವತಿ ಹಬ್ಬದ ದಿನ ಸರಸ್ವತಿಯ ಮಂತ್ರಗಳನ್ನು ಹೇಗೆ ಪಠಣೆ ಮಾಡಬೇಕು, ಯಾವ ಕಾರ್ಯಕ್ಕೆ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು ಅನ್ನುವ ಪ್ರಶ್ನೆಗೆ ಉತ್ತರ, ನೀವೇನಾದರೂ ವಿದ್ಯಾರಂಭವನ್ನು ಮಾಡ್ತಾ ಇದ್ದರೆ ವಿದ್ಯಾರಂಭ ಮಂತ್ರವನ್ನು ಪಠಣೆ ಮಾಡಬೇಕು. ಅದು ಹೀಗಿದೆ: ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇನ್ನು ನಿಮ್ಮ ಬುದ್ಧಿವಂತಿಕೆ ಹಾಗೂ ಸಂಪತ್ತಿಗೆ ನೀವು ಬೇಡ್ಕೊಂಡು ಮಂತ್ರವನ್ನು ಹೇಳಬೇಕು ಅಂತಂದರೆ ಅದಕ್ಕಾಗಿ ಮಂತ್ರ ಓಂ ಅರ್ಹಂ ಮುಖಕಮಲವಾಸಿನಿ ವಾಗ್ವಾದಿನಿ ಸರಸ್ವತಿ ಐಂ ಹ್ರೀಂ ನಮಃ ಸ್ವಾಹ. ಇದು ಬುದ್ಧಿ ಮತ್ತು ಸಂಪತ್ತಿಗೆ ರಿಲೇಟೆಡ್ ಆಗಿರುವಂತಹ ಮಂತ್ರ. ಇನ್ನು ಜ್ಞಾನಕ್ಕಾಗಿ, ಜ್ಞಾನ ವೃದ್ಧಿಗಾಗಿ ನೀವು ಮಂತ್ರವನ್ನು ಪಠಣೆ ಮಾಡಬೇಕು ಅಂತಂದರೆ ಅದು ಹೀಗಿದೆ: ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲ ಲೋಚನೆ ವಿದ್ಯಾದೇಹಿ ನಮೋಸ್ತುತೆ. ಇನ್ನು ಪುರಾಣೋಕ್ತ ಮಂತ್ರ ಅಂತ ಹೇಳಲಾಗತ್ತೆ. ಅದನ್ನು ನೀವು ಪಠಣೆ ಮಾಡಬೇಕು ಅಂದರೆ ಆ ಮಂತ್ರ ಹೀಗಿದೆ: ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರಗಳನ್ನು ನೀವು ಸರಸ್ವತಿ ದೇವಿಯ ಹಬ್ಬದ ದಿನದ ಮಾತ್ರವಲ್ಲದೆ ಪ್ರತಿದಿನ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಪಠಣೆ ಮಾಡಿದ್ರೆ ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತೆ, ಮಾತಿನ ದೋಷ ದೂರವಾಗತ್ತೆ, ಓದಿನಲ್ಲಿ ಏಕಾಗ್ರತೆ ಬರುತ್ತೆ, ಹಾಗೆ ಮನಸ್ಸಿಗೆ ಶಾಂತಿಯು ಕೂಡ ಲಭಿಸುತ್ತೆ. ವಸಂತ ಪಂಚಮಿ ಅನ್ನೋದು ಒಂದು ಹಬ್ಬ ಮಾತ್ರವಲ್ಲ, ಅದೊಂದು ಮಕ್ಕಳ ಭವಿಷ್ಯಕ್ಕೆ ಆಶೀರ್ವಾದವನ್ನು ನೀಡುವಂತಹ ಒಂದು ಹಬ್ಬ, ವಿದ್ಯೆಗೆ ಪೂಜೆಯನ್ನು ಮಾಡುವಂತಹ ಹಬ್ಬ, ಹಾಗೆ ಜ್ಞಾನಕ್ಕೆ ಗೌರವವನ್ನು ಸೂಚಿಸುವಂತಹ ಹಬ್ಬ. ಈ ದಿನವನ್ನು ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆಯಿಂದ ಆಚರಣೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಸರಸ್ವತಿ ಮಾತೆ.